ಕೇಳ್ರಪ್ಪ ಕೇಳ್ರಿ.
ಏ, ಯಾರು ಕೇಳವಲ್ರಿ ಬಿಡ್ಲೆ.
ಈಗ ಕೇಳ್ತಾರ ನೋಡಿ ಈಗ. ಬರ್ರಿ, ಬರ್ರಿ. ಉತ್ತರ ಕರ್ನಾಟಕದ ಕಲಾ ರಸಿಕರಿಗೆ ಶರಣ್ರಿ ಶರಣು. ಈಗ ನೀವು ನೋಡೋರಿದ್ದೀರಿ ಬಿಜಾಪುರದ ಏಕದಮ್ ಜವಾರಿ ಖಡಕ್ ಕಹಾನಿ. ನಮ್ಮ ಪಕ್ಯ ಬಿಜಾಪುರ ಈ ಫಿಲಮ್ನ್ಯಾಗ ಹೀರೋ ಪಾಠ ಮಾಡ್ಯಾನ್ರಿ ಟಡಾನ್ ಠಾವ್.
ಪರ್ಸ ಸುಖ ಆದ್ರ ಲವ್ ಟ್ರಾಂಗ್ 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 ಆಕತ್ತಂತ.
ಹಂಗ ಪಿಂಕಿ ಪಾಟೀಲ್ ಅವರು ಹೀರೋಯಿನ್ ಪಾಠ ಮಾಡ್ಯಾರ.
ಇನ್ನೊಮ್ಮೆ ಲವ್ ಅಂದ್ರ.
ಈ ಪಿಕ್ಚರ್ದಾಗ ಕರಿಂಡಿ ಕಾರ್ ಐತಿ, ಬೆಳ್ಳುಳ್ಳಿ ಸ್ಮೆಲ್ ಐತಿ, ಫ್ರೆಶ್ ಜವಾರಿ ಹಾಡದಾವು, ಹೊಡಿ ಶಾವ್ಗ್ಯಾಗ ಮಜ್ಗೆ ಲವ್ ಐತಿ, ರೊಮ್ಯಾನ್ಸ್ ಐತಿ, ಆಹಾ ಊಹು ಐತಿ.
ಇಷ್ಟಕತಿ ನಿಂದು. ಮುಂದೆ ಆ ಮೆಗಾ ಸೀರಿಯಲ್ ಇಲ್ಲ, ಏನ್ ಇಲ್ಲ.
ಮುಕ್ಕಳರ ನಗುವಂತ ಕಾಮಿಡಿ ನಗಿಚಾಟಿಕೆ ಅದಾವು. ವಿಲ್ಲನ್ ಅದಾನ, ಅವನ್ ಟೋಳಿ ಐತಿ, ಫೈಟ್ ಅದಾವ, ಚೇಜ್ ಅದಾವ, ಡಿಶುಮ್ ಡಿಶುಮ್ ಡಿಶ್. ಒಟ್ಟ ಭರ್ಪೂರ್ ಉಡಾಳ್ತನ ಐತಿ. ಯಾಕಂದ್ರ ಈ ಪಿಕ್ಚರ್ ಹೆಸರ ಉಡಾಳ ಉಡಾಳ ಉಡಾಳ. ಆಹಾ! ನಿಮಗ ಲೈಕ್ ಆಗೈತಿ ಅನ್ಕೋತೇವಿ, ಹಾಡಾ ಬಿಡ್ತೀವಿ, ಹಾಡಾ ಕೇಳ್ರಿ, ಪಿಕ್ಚರ್ ರಿಲೀಸ್ ಮಾಡ್ತೀವಿ, ಪಿಕ್ಚರ್ ನೋಡ್ರಿ. ಒಮ್ಮೆ ನೋಡಿದ್ರೆ ಮತ್ತೊಮ್ಮೆ, ಮತ್ತೊಮ್ಮೆ ನೋಡಿದ್ರೆ ಮಗದೊಮ್ಮೆ ನೋಡಲೇಬೇಕಾದಂತ ಪಿಕ್ಚರ್ ಉಡಾಳ ಪಿಕ್ಚರ್. ಜೈ ಉತ್ತರ ಕರ್ನಾಟಕ, ಜೈ ಕರ್ನಾಟಕ, ಜೈ ಉಡಾಳ.